Hello guys, welcome to Dhananjay Cars World. ಇವತ್ತು ನಾವು ಈ ವಿಡಿಯೋ ಮಾಡಿರೋ ಉದ್ದೇಶ ಏನಂದರೆ, ಸ್ವಾವಲಂಬಿ ಸಾರಥಿ ಯೋಜನೆಯಿಂದ ಅಪ್ಲೈ ಮಾಡಿರೋ ಎಲ್ಲರಿಗೂ ಅಮೌಂಟ್ ಸ್ಯಾಂಕ್ಷನ್ ಆಗಿ ಅಮೌಂಟ್ ಬಂದು ಬ್ಯಾಂಕಲ್ಲಿ ಬಂದು ಬೀಳ್ತಿದೆ. ಮತ್ತು ನಾವು dhananjay cars world ನಾವು ಬರೀ ಕಾರ್ನ ಮಾರೋದೇ ಅಲ್ಲ, ನಿಮ್ಮ ಹತ್ರ ಯಾವುದೇ ಥರ ಕಾರ್ ಇದ್ರೂ ತಗೊಳ್ತೀವಿ. ನೀವು ನಿಮ್ಮ ಹತ್ರ ಯಾವುದೇ ಥರದ ಎಲ್ಲೋ ಬೋರ್ಡ್ ಕಾರ್ ಇದ್ರೇನು ನಮ್ಮ ವಾಟ್ಸಪ್ ನಂಬರ್ಗೆ, ಅಂದರೆ ಈ ವಿಡಿಯೋದಲ್ಲಿ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮತ್ತು ಬೇರೆ ಎಲ್ಲ ವಿಡಿಯೋದಲ್ಲೂ ವಿಡಿಯೋ ಮೇಲೇ ಡಿಸ್ಪ್ಲೇ ಆಗ್ತಿರತ್ತೆ. ಆ ನಂಬರ್ಗೆ ನಿಮ್ಮ ಗಾಡಿ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಟ್ಟು ನಮ್ಗೊಂದ್ಸರಿ ಕಾಲ್ ಮಾಡಿದ್ರೆ ಬಂದು ನೋಡಿ ತಗೊಳ್ತೀವಿ. ಮತ್ತು ಈ ಸ್ವಾವಲಂಬಿ ಸಾರಥಿ ಯೋಜನೆಯ ಅಮೌಂಟ್ ಬಂದು ಆಲ್ಮೋಸ್ಟ್ ಎಲ್ಲರಿಗೂ ಸ್ಯಾಂಕ್ಷನ್ ಆಗ್ತಿದೆ. ನಿಮ್ದು ಇನ್ನೂ ಸ್ಯಾಂಕ್ಷನ್ ಆಗಿಲ್ಲ ಅಂದರೆ ಒಂದ್ಸರಿ ನಿಮಗೆ ಕೊಟ್ಟಿರೋ ಅಕ್ನಾಲೆಜ್ಮೆಂಟಲ್ಲಿ ಅಪ್ಲಿಕೇಶನ್ ನಂಬರ್ನ ತಗೊಂಡೋಗಿ ನೀವು ಎಲ್ಲಿ ಅಪ್ಲೈ ಮಾಡಿದ್ದೀರೋ ಆ ಸೈಬರ್ ಸೆಂಟರಲ್ಲಿ ಹೋಗಿ ಒಂದ್ಸರಿ ನಿಮ್ಮ ಅಪ್ಲಿಕೇಶನ್ನ ಟ್ರ್ಯಾಕ್ನ ವೆರಿಫೈ ಮಾಡ್ಕೊಳ್ಳಿ. ನೀವೆಲ್ಲ ಕರೆಕ್ಟಾಗಿ ಅಪ್ಲೈ ಮಾಡಿದರೆ ನಿಮ್ಮ ಅಕೌಂಟ್ಗೆ ಇನ್ನು ಕೆಲವೇ ದಿನದಲ್ಲಿ ಈ ಒಂದು ಯೋಜನೆಯ ಅಡಿ ಸ್ಯಾಂಕ್ಷನ್ ಆಗಿರುವಂಥ ಅಮೌಂಟ್ ಬಂದು ನಿಮ್ಮ ಬ್ಯಾಂಕ್ ಖಾತೆಗೆ ಬಂದು ಬೀಳುತ್ತೆ. ಒಂದ್ಸರಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾವುದೇ ಥರ ವೆಹಿಕಲ್ಸ್ ಬೇಕಿದ್ರೂ ನಮ್ಮ ಧನಂಜಯ್ ಕಾರ್ಸ್ ವರ್ಲ್ಡ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಯಾವುದೇ ಥರದ ಬಜೆಟಲ್ಲೂ ಕೂಡ ಎಲ್ಲೋ ಬೋರ್ಡ್ ವೆಹಿಕಲ್ಸು ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿರೋ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ನ ನಾವು ಕೊಡ್ತೀವಿ. ಮತ್ತು ನೀವು ಯಾವುದೇ ಥರ ಕಾರ್ ಮಾರಬೇಕಿದ್ರೂ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಾವು ಬಂದು ನೋಡಿ ತಗೊಳ್ತೀವಿ. ಆ ಗಾಡಿ ಕರ್ನಾಟಕದಲ್ಲಿ ಎಲ್ಲಿದ್ರೂ ಪರವಾಗಿಲ್ಲ. ಮತ್ತು ಇದೇ ಥರ ವೀಡಿಯೋಸ್ಗೋಸ್ಕರ dhananjay cars world YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.